ದಿನವೂ ನೆನೆಯೋಣ ವಚನದ ಪಿತಾಮಹನನ್ನ, ದಿನವೂ ನೆನೆಯೋಣ ವಚನದ ಪಿತಾಮಹನನ್ನ, ಮನುಷ್ಯ ರೂಪದ ಕಾಯಕಲ್ಪ ಯೋಗಿಯನ್ನ, ಮನುಷ್ಯ ರೂಪದ ಕಾಯಕಲ್ಪ ಯೋಗಿಯನ್ನ. ನೀನು ಹುಟ್ಟಿ ಬಂದೆ ವಿದ್ಯಾನಗರಿ ಧಾರವಾಡದಲ್ಲಿ, ನೀನು ಹುಟ್ಟಿ ಬಂದೆ ವಿದ್ಯಾನಗರಿ ಧಾರವಾಡದಲ್ಲಿ, ದಾನಮ್ಮ ಗುರುಬಸಪ್ಪರ ಪುಣ್ಯ ದಂಪತಿಗಳ ಉದರದಲ್ಲಿ, ದಾನಮ್ಮ ಗುರುಬಸಪ್ಪರ ಪುಣ್ಯ ದಂಪತಿಗಳ ಉದರದಲ್ಲಿ. ಪ್ರಾಥಮಿಕ ಪ್ರೌಢ ಶಿಕ್ಷಣ ಪಡೆದೆ ಪೇಡಾ ನಗರದಲ್ಲಿ, ಪ್ರಾಥಮಿಕ ಪ್ರೌಢ ಶಿಕ್ಷಣ ಪಡೆದೆ ಪೇಡಾ ನಗರದಲ್ಲಿ, ಉನ್ನತ ಶಿಕ್ಷಣ ವರಿಸಿಕೊಂಡೆ ನೀ ಬೊಂಬೈಯಲ್ಲಿ, ಉನ್ನತ ಶಿಕ್ಷಣ ವರಿಸಿಕೊಂಡೆ ನೀ ಬೊಂಬೈಯಲ್ಲಿ. ಕಾನೂನು ಪದವಿ ಪಡೆದು ವಕೀಲ ವೃತ್ತಿ ಆರಂಭಿಸಿದೆ ಬೆಳಗಾವಿಯಲ್ಲಿ, ಕಾನೂನು ಪದವಿ ಪಡೆದು ವಕೀಲ ವೃತ್ತಿ ಆರಂಭಿಸಿದೆ ಬೆಳಗಾವಿಯಲ್ಲಿ. ಕನ್ನಡದ ಕಿಚ್ಚು ಹಚ್ಚಿದೆ ನೀನು ಮರಾಠರ ನಾಡಲ್ಲಿ, ಕನ್ನಡದ ಕಿಚ್ಚು ಹಚ್ಚಿದೆ ನೀನು ಮರಾಠರ ನಾಡಲ್ಲಿ. ಹುಡುಕಾಟದ ಊರುಗಳಿಲ್ಲ, ತಡಕಾಟದ ಕೇರಿಗಳಿಲ್ಲ, ಕಡೆಗಾಲಿನಲ್ಲಿ ಫಕೀರನಾಗಿ ತಿರುಗಿದೆ ನೀ ಕಾಡಗತ್ತಲಲ್ಲಿ. ದೃಢ ಮನಸ್ಸಿಟ್ಟು ಹುಡುಕಿದೆ ತಾಡೋಲೆಗಳನ್ನು, ದೃಢ ಮನಸ್ಸಿಟ್ಟು ಹುಡುಕಿದೆ ತಾಡೋಲೆಗಳನ್ನು ನಾಡಿನ ಮೂಲೆ ಮೂಲೆಯಲ್ಲಿ. ತಾಡೋಲೆಗಳನ್ನು ಓದಿ ವಚನಕ್ಕೆ ಸಿಂಚನ ನೀ ನೀಡಿದೆ, ತಾಡೋಲೆಗಳನ್ನು ಓದಿ ವಚನಕ್ಕೆ ಸಿಂಚನ ನೀ ನೀಡಿದೆ. ಬಸವಣ್ಣನ ವಚನಗಳನ್ನು ಓದಿ ನೀ ತೆಗೆದೆ ಅದರೊಳಗೆ ಕೆನೆಮಸರು, ಬಸವಣ್ಣನ ವಚನಗಳನ್ನು ಓದಿ ನೀ ತೆಗೆದೆ ಅದರೊಳಗೆ ಕೆನೆಮಸರು. ವಚನ ಸಾರ ಕಟೆದು ಕಟೆದು ಅದರೊಳಗೆ ಬೆಣ್ಣೆ ತೆಗೆದರು ಅವರು, ವಚನ ಸಾರ ಕಟೆದು ಕಟೆದು ಅದರೊಳಗೆ ಬೆಣ್ಣೆ ತೆಗೆದರು ಅವರು. ಸ್ವಚ್ಛ ತೊಳೆದು ಸ್ವಚ್ಛ ತೊಳೆದು ಕಾಸಿ ಘಮ ಘಮಿಸುವ ತುಪ್ಪ ಕನ್ನಡಾಂಬೆಯ ಮಕ್ಕಳಿಗೆ ಉಣಬಡಿಸಿದರು. ಸ್ವಚ್ಛ ತೊಳೆದು ಕಾಸಿ ಘಮ ಘಮಿಸುವ ತುಪ್ಪ ಕನ್ನಡಾಂಬೆಯ ಮಕ್ಕಳಿಗೆ ಉಣಬಡಿಸಿದರು. ವಚನಗಳ ಕಾಯಕಲ್ಪ ಕೊಟ್ಟು ದಶ ದಿಕ್ಕುಗಳಿಗೆ ಪಸರಿಸಿದರು. ವಚನಗಳಿಗೆ ಕಾಯಕಲ್ಪವ ಕೊಟ್ಟು ದಶ ದಿಕ್ಕುಗಳಿಗೆ ಪಸರಿಸಿದರು. ಮನೆ ಬಿಟ್ಟು ಬಂದು ಬಳಗವ ಬಿಟ್ಟೆ, ವಕೀಲ ವೃತ್ತಿಗೆ ತಿಲಾಂಜಿಯನ್ನಿಟ್ಟೆ. ಮನೆ ಬಿಟ್ಟು ಬಂದು ಬಳಗವ ಬಿಟ್ಟೆ, ವಕೀಲ ವೃತ್ತಿಗೆ ತಿಲಾಂಜಿಯನ್ನಿಟ್ಟೆ. ವಚನ ಮುದ್ರಿಸಲು ಸ್ವಂತ ಮನೆ ಮಾರಿಬಿಟ್ಟೆ, ವಚನ ಮುದ್ರಿಸಲು ಸ್ವಂತ ಮನೆ ಮಾರಿಬಿಟ್ಟೆ. ವಚನಗಳಿಗೆ ಕಾಪಿಟ್ಟು, ವಚನಗಳಿಗೆ ಕಾಪಿಟ್ಟು ವಚನದ ಪಿತಾಮಹನೆಂದು ಬಿರುದು ನೀ ಪಡೆಕೊಂಡುಕೊಂಡೆ, ವಚನದ ಪಿತಾಮಹನೆಂದು ಬಿರುದು ನೀ ಪಡೆದುಕೊಂಡೆ. Thank you.